ಎಲ್ಲರಿಗೂ ನಮಸ್ಕಾರ. ನನ್ನನ್ನು ಪ್ರೀತಿಸುವವರಿಗೆ, ನನ್ನನ್ನು ದ್ವೇಷಿಸುವವರಿಗೆ, ನನ್ನನ್ನು ಬೈಯುವವರಿಗೆ ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಗೆ ತಮಗೆಲ್ಲ ಸ್ವಾಗತ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಪ್ರಧಾನಿ ನರೇಂದ್ರ ಮೋದಿ ಮೊದಲ ಬಾರಿಗೆ ಸನಾತನ ಧರ್ಮದ ಬಗ್ಗೆ ಅವರು ಮಾತನಾಡಿದ್ದಾರೆ. ನಿನ್ನೆಯವರೆಗೆ ಬಹುತೇಕ ಬಿ ಜೆ ಪಿಯ ನಾಯಕರುಗಳು ಪತ್ರಿಕಾಗೋಷ್ಠಿಯನ್ನು ಕರೆದು ಸನಾತನ ಧರ್ಮವನ್ನು ಉಳಿಸಬೇಕು ಅನ್ನೋ ಮಾತನಾಡ್ತಿದ್ದರು. ಹಾಗೆಯೇ ಎನ್ ಡಿ ಎ ಅನ್ನುವುದು ಸನಾತನ ಧರ್ಮದ ವಿರೋಧಿ ಅನ್ನೋದನ್ನು ಹೇಳ್ತಾ ಇದ್ದರು. ನಿನ್ನೆ ಪ್ರಧಾನಿಯವರು ಪ್ರಥಮ ಬಾರಿಗೆ ಎನ್ ಡಿ ಎ ಯ ಪ್ರತಿನಿಧಿಯಾಗಿ ಇಂಡಿಯಾವನ್ನು, ಇಂಡಿಯಾ ಒಕ್ಕೂಟವನ್ನು ಟೀಕಿಸಿದರು. ಅವರು ಸನಾತನ ಧರ್ಮವನ್ನು ನಾಶಪಡಿಸುವುದು ಅವರ ಉದ್ದೇಶ ಅನ್ನೋದು ಅವರ ಮಾತಾಗಿತ್ತು. ಇಂಡಿಯಾ ಅನ್ನೋದನ್ನು ಅವರು ಇಂಡಿ ಅಂದರು. ಇಂಡಿ ಅಲಯನ್ಸ್ ಅಂತ, ಇಂಡಿಯಾ ಅಂತ ಹೆಸರು ಹೇಳೋದಕ್ಕೂ ಅವರು ಸಿದ್ಧ ಇರಲಿಲ್ಲ. ಅವ್ರ ಒಳಗಡೆ ಭಯ ಇತ್ತು, ಇಂಡಿಯಾ ಇಂಡಿಯಾ ಅಂದ್ಬಿಟ್ರೆ ಅವರಿಗೆ ಮೈಲೇಜ್ ಸಿಕ್ಬಿಡುತ್ತೆ. ಇಂಡಿ ಅಲಯನ್ಸ್. ಪ್ರಧಾನಿಯವರ ಮನಸ್ಸು ಹೇಗಿದೆ ಯೋಚನೆ ಮಾಡಿ. ಆ ಹೆಸರು ಹೇಳೋದಕ್ಕೂ ಸಿದ್ಧ ಇರಲಿಲ್ಲ ಅವರು. ಆ ಕಾರಣಕ್ಕೆ ಅಲ್ವಾ ಸೊ ಭಾರತ ಅನ್ನುವ ಹೆಸರನ್ನು ಅವರು ಹೆಚ್ಚು ಪ್ರಸ್ತಾಪ ತೊಡಗಿದ್ದು. ಇಂಡಿಯಾ ಅನ್ನುವ ಹೆಸರನ್ನೇ ಬಿಟ್ಬಿಟ್ಟಿದ್ದಾರೆ ಅವರಿಗೆ. ಅವ್ರಿಗೆ ಒಂಥರ ಇಂಡಿಯಾ ಅಂದರೂ ಒಂಥರ ದುಸ್ವಪ್ನವಾಗಿ ಕಾಡ್ತಾ ಇದೆ ಅಂತ ಕಾಣುತ್ತೆ. ಇಂಡಿ ಅಲಯನ್ಸ್, ಇಂಡಿ ಗಮಂಡಿ ಅವರು ಹೇಳಿದ್ದು. ಸೊ ಹಾಗೇನೆ ಅವರು ಮಾತನಾಡ್ತಾ, ಯು ಸಿ ಸನಾತನ ಧರ್ಮ ಹೇಗೆ ಎಲ್ಲರೂ ಬಳಸಿದ್ರು ಅಂತಂದರು. ತಿಲಕರು ಗಣೇಶೋತ್ಸವವನ್ನು ಹೇಗೆ ಸಿ ಸ್ವಾತಂತ್ರ್ಯ ಚಳವಳಿಗೆ ಪೂರಕವಾಗಿ ಗಣೇಶೋತ್ಸವ, ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ರು ಅಂದರು. ಅದರ ಜೊತೆಗೆ ಸನಾತನ ಧರ್ಮದ ವಿಚಾರದಲ್ಲಿ ಸನಾತನ ಧರ್ಮವನ್ನು ವಿವೇಕಾನಂದರು ಯು ಸಿ ಅದನ್ನು ಎತ್ತಿ ಹಿಡಿದ್ರು ಅಂದರು. ಪ್ರಾಯಶಃ ಅದು ಬೇರೆಯವರು ಅವ್ರಿಗೆ ಹೇಳಿರಬೇಕು. ವಿವೇಕಾನಂದರ ಎಲ್ಲ ಮಾತುಗಳನ್ನು ಅವರು ಕೇಳಿಸಿಕೊಂಡಿರಲಿಕ್ಕಿಲ್ಲ. ಯಾಕಂದರೆ ಸನಾತನ ಧರ್ಮದ ಎಲ್ಲ ಡ್ರಾಬ್ಯಾಕ್ಸ್ಗಳನ್ನು ಪ್ರತಿಯೊಂದನ್ನು ತೆಗೆದು ಮುಂದೆ ಇಟ್ಟವರು ವಿವೇಕಾನಂದರು. ಜಾತೀಯ ವ್ಯವಸ್ಥೆಯ ಬಗ್ಗೆ ವಿವೇಕಾನಂದರು ಮಾತನಾಡಿದರು. ವಿವೇಕಾನಂದರು ಯು ಸಿ ಇವರು ಪ್ರೋಟ್ರೇಟ್ ಏನು ಮಾಡ್ತಿದ್ದಾರೆ ಆ ರೀತಿಯ ಸ್ವಾಮೀಜಿ ಆಗಿರಲ್ಲ, ಆದರೆ ಮುಚ್ಚಿಟ್ರು. ಸೊ ಆದರೆ ಮೂಲಭೂತವಾಗಿ ಅವರು ತಮ್ಮ ಭಾಷಣದಲ್ಲಿ ಸನಾತನ ಧರ್ಮ ಅನ್ನುವುದು ಯಾವುದು ಅನ್ನೋದನ್ನು ಹೇಳೇ ಇಲ್ಲ. ಪ್ರಾಯಶಃ ಅವರಿಗೆ ಯಾರು ಭಾಷಣವನ್ನು ಬರ್ಕೊಡ್ತಾರೆ ಅವರು ಹೇಳ್ದಿರಬಹುದು. ಮೋದಿಯವರಿಗೆ ಗೊತ್ತಿಲ್ಲ ಸನಾತನ ಧರ್ಮ ಅನ್ನೋದು ಯಾವುದು ಅಂತ. ಸನಾತನ ಧರ್ಮ ಅನ್ನೋದು ವೇದವೇ, ಉಪನಿಷತ್ತೆ, ಅರಣ್ಯಕನೇ, ಬ್ರಾಹ್ಮಣ್ಯನೇ? ಮನು ಏನು ಹೇಳಿದಾನೆ ಅದೇ ಬ್ರಾಹ್ಮಣ್ಯವೇ ಸನಾತನ ಧರ್ಮವೇ? ಈ ಯಾವ ವಿವರ ವಿವರವನ್ನು ಪ್ರಧಾನಿ ಕೊಡಲೇ ಇಲ್ಲ. ಸನಾತನ ಧರ್ಮ ಅಂದರೆ ಬರೀ ಗಣೇಶೋತ್ಸವನ? ಸನಾತನ ಧರ್ಮ ಅಂದರೆ ದುರ್ಗಾ ಪೂಜೆನ? ಸ ಸನಾತನ ಧರ್ಮ ಅಂದರೆ ಕೇವಲ ದಸರೆ ಉತ್ಸವನ? ನಾವು ಮಾಡುವ ಆಚರಣೆಯೇ ಸನಾತನ ಧರ್ಮನ? ಸನಾತನ ಧರ್ಮಕ್ಕೂ ಆಚರಣೆಗಳಿಗೂ ಏನು ಸಂಬಂಧ? ಎಲ್ಲ ಒಂದು ನಿಮಿಷ ಈ ಬಗ್ಗೆ ತಾವು ಯೋಚನೆ ಮಾಡಿದರೆ ತಮಗೆ ಅರ್ಥ ಆಗುತ್ತೆ. ಸನಾತನ ಧರ್ಮ ಏನಿದೆ ಅದು ಬಹುಮುಖ್ಯವಾಗಿ ಮನುವಾದ. ಮನು ಏನು ಹೇಳಿದ್ದಾನೋ ಅದೇ ಸನಾತನ ಧರ್ಮ. ಯಾಕೆಂದರೆ ಗೀತೆಯಲ್ಲೂ ಕೂಡ ಗೀತಾಚಾರ್ಯ ಮನುವನ್ನು ಪ್ರಸ್ತಾಪ ಮಾಡ್ತಾನೆ. ಮನು ಏನನ್ನ ಹೇಳ್ತಾನೋ ಅದೇ ಸನಾತನ ಧರ್ಮ. ಮನು ಏನನ್ನ ಹೇಳ್ತಾನೆ? ನಮ್ಮ ಸನಾತನ ಧರ್ಮದಲ್ಲಿ ಯ ಜಾತಿ ವ್ಯವಸ್ಥೆ ಏನಿದೆ ಆ ಜಾತಿ ವ್ಯವಸ್ಥೆಯ ಪುಷ್ಟೀಕರಣ ಇದೆ. ಯಾವ ಯಾವ ಜಾತಿಯವರು ಎಲ್ಲೆಲ್ಲಿ ಹುಟ್ಟಿದ್ದಾರೆ, ಬ್ರಾಹ್ಮಣರು ಹೇಗೆ ತಲೆಯಿಂದ ಹುಟ್ಟಿದ್ರು, ಕ್ಷತ್ರಿಯರು ಭುಜದಿಂದ ಹುಟ್ಟರು ಹುಟ್ಟಿದ್ರು, ಶೂದ್ರರು ಎಲ್ಲಿಂದ ಹುಟ್ಟರು ಹುಟ್ಟಿದರು. ಈ ಒಂದು ಮನುವಾದ ಏನಿದೆ ಇದನ್ನು ಪ್ರಧಾನಿಯವರು ಒಪ್ಪುತ್ತಾರ? ಪ್ರಧಾನಿಯವರು ಶೂದ್ರರು, ಹಿಂದುಳಿದ ವರ್ಗದಿಂದ ಬಂದವರು. ಅವರು ಬ್ರಹ್ಮನ ಯಾವ ಭಾಗದಿಂದ ಹುಟ್ಟಿದ್ರು? ಮನು ಹೇಳಿದ್ದನ್ನು ಒಪ್ತಾರ ಅವರು? ಹಾಗೆಯೇ ಸಿ ನ ಸ್ತ್ರೀ ಸ್ವಾತಂತ್ರ್ಯ ಮಹರತಿ ಅಂತ, ಯಾವುದೇ ಮಹಿಳೆಗೂ ಕೂಡ ಸ್ವಾತಂತ್ರ್ಯ ಇರಕೂಡದು ಅನ್ನೋದನ್ನು ಕೂಡ ಸನಾತನ ಧರ್ಮ ಹೇಳುತ್ತೆ. ಅದನ್ನು ಮೋದಿಯವರು ಒಪ್ತಾರ? ಸನಾತನ ಧರ್ಮದ ಭಾಗ್ಯ ಭಾಗಿಯಾಗಿಯೇ ಪತಿಯೊಡನೆ ಸಹಗಮನ ಇತ್ತು, ಅದನ್ನು ಮೋದಿಯವರು ಒಪ್ತಾರ? ಅದು ಬೇಕಾ ನಮಗೆ? ಪತಿ ಅಂದರೆ ಗಂಡ ಅಸುನೀಗಿದಾಗ ಅವನ ಚಿತೆಯಲ್ಲಿ ಅವನ ಹೆಂಡತಿ ಹಾರಿಸ್ತಾ ಇದ್ಲು, ಚಿತೆಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೋತಾ ಇದ್ಲು. ಇದು ಮನುಸ್ಮೃತಿಯಲ್ಲಿ ಬರುವಂಥದ್ದೇ. ಇದನ್ನು ಮೋದಿಯವರು ಒಪ್ತಾರ? ಇದು ಸನಾತನ ಧರ್ಮನ? ಇನ್ನೊಂದು, ಸನಾತನ ಅನ್ನುವ ಶಬ್ದಕ್ಕೆ ಎರಡು ಅರ್ಥಗಳಿವೆ.
ಒಂದು ತುಂಬ ಪುರಾತನವಾದದ್ದು ಅಂತ, ಎರಡನೇದು ತುಂಬ ಶಾಶ್ವತವಾದದ್ದು ಅಂತ. ಪುರಾತನವಾದದ್ದು ಅಂದರೆ ಅದಕ್ಕೆ ಕಾಲಾತೀತವಾದದ್ದು, ಕಾಲವೇ ಇಲ್ಲ ಅಂತ. ಸನಾತನ ಧರ್ಮ ಕಾಲಾತೀತವಾದದ್ದು ಅಂತ. ಅದು ಕಾಲಾತೀತವಾದ ಧರ್ಮವಾದರೆ ಈ ಕಾಲಕ್ಕೆ ಹೊಂದುತ್ತಾ ಅದು. ಈ ಕಾಲದಲ್ಲೂ ಸನಾತನ ಧರ್ಮ ಏನು ಯಾರು ಒಪ್ಕೋತಾರೋ ಅವರು ನ ಸ್ತ್ರೀ ಸ್ವಾತಂತ್ರ್ಯ ಮಹರ್ಹತಿ ಅನ್ನೋದನ್ನು ಒಪ್ತಾರ. ಗಂಡ ಸತ್ತಾಗ ಹೆಂಡತಿಯನ್ನು ಚಿತೆಗೆ ಏರಿಸ್ತಾರ. ಅಸ್ಪೃಶ್ಯತೆಯನ್ನು ಅವರು ಪಾಲಿಸ್ತಾರ. ಅಸ್ಪೃಶ್ಯತೆಯನ್ನು ಪಾಲಿಸ್ತಾರೆ ಮನು ಬರುವಂಥ ಇವತ್ತು ಕೂಡ ಯಾವ ಸ್ಥಿತಿ ಇದೆ ಅಂತ. ಇವನ್ ಮನು ಏನು ಹೇಳ್ತಾ ಹೋಗ್ತಾನೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅಲ್ಲಿ ದಲಿತರಿಗೆ ಸ್ಥಾನ ಕೂಡ ಇಲ್ಲ, ಮೆನ್ಷನ್ ಕೂಡ ಇಲ್ಲ. ಸೊ ಇವತ್ತಿನ ಸ್ಥಿತಿಯಲ್ಲಿ ನಾವು ಮನುವಾದವನ್ನು ಒಪ್ಪಬೇಕು, ಡೆಮೋಕ್ರಸಿಯನ್ನು ಒಪ್ಪಬೇಕು, ನಮ್ಮ ದೇಶದ ಅಂಬೇಡ್ಕರ್ ಅವರು ಕೊಟ್ಟಿರುವ ಕೊಡುಗೆ ಇದೆಯಲ್ಲ ಸಂವಿಧಾನ, ಅದನ್ನು ಒಪ್ಪಬೇಕು. ಮನುವಾದಕ್ಕೂ ಸಂವಿಧಾನಕ್ಕೂ ತದ್ವಿರವಾ ತದ್ವಿರುದ್ಧವಾದ ಅಂಶಗಳಿವೆ. ಮನುವಾದದಲ್ಲಿ ಇರುವುದನ್ನೆಲ್ಲ ನಮ್ಮ ಸಂವಿಧಾನ ಅಲ್ಲಗಳೆಯುತ್ತೆ. ಮನುವಾದವೇ ಸನಾತನ ಧರ್ಮ. ಪ್ರಧಾನಿ ದಿನ ಮಾತನಾಡಬೇಕಾದ್ರೆ ಧರ್ಮ ಅನ್ನೋದು ಹೆಚ್ಚು ಸಂದರ್ಭದಲ್ಲಿ ಬಳಸಲೇ ಇಲ್ಲ ಅವರು. ಸನಾತನ್ ವಿರೋಧಿ, ಸನಾತನ್ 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 ಅಂತ. ಸನಾತನ ಅಂದರೆ ಹಳೇದು ಅನ್ನೋದು ಮಾತ್ರ, ಧರ್ಮ ಅಂದ್ರೆ ಮಾತ್ರ ಸನಾತನ ಧರ್ಮ ಅನ್ನೋದು. ಸೊ ಪ್ರಧಾನಿಯವರು ಪಾಪ ಅದು ಹೇಳ್ದಲ್ಲ, ಕೆಲವೊಮ್ಮೆ ಆಗುತ್ತೆ, ನಾವು ಬೇರೆಯವ್ರ ಹತ್ರ ಕೇಳಿಸ್ಕೊಂಡು ಮಾತಾಡ್ಬೇಕಾದ್ರೆ ಕೆಲವು ಶಬ್ದಗಳು ಮರ್ತು ಹೋಗ್ತವೆ. ಸೊ ಯಾವುದನ್ನು ನಿಮಗೆ ಮನುವಾದ ಬೇಕು ಅಂದರೆ ನೀವು ಸನಾತನ ಧರ್ಮದ ಪಾಲಕರಾಗಿರ್ತೀರಿ. It's very much clear. ಜಾತಿ ವ್ಯವಸ್ಥೆಯನ್ನು ಪೋಷಿಸ್ತೀರಿ, ಪತಿಯೊಡನೆ ಸಹಗಮನ ಮಾಡುವುದನ್ನು ಒಪ್ತೀರಿ, ಜಾತೀಯತೆಯನ್ನು ಒಪ್ತೀರಿ ಅಲ್ವಾ, ಮಹಿಳಾ ವಿರೋಧಿ ಮನಸ್ಥಿತಿಯನ್ನು ಒಪ್ತೀರಿ. ಇದು ಎಲ್ಲವನ್ನೂ ಕೂಡ ನಮ್ಮ ಸಂವಿಧಾನ ಅದನ್ನು ತಿರಸ್ಕರಿಸುತ್ತೆ. ಹೀಗಿರುವಾಗ ಸಂವಿಧಾನದ ಅಡಿಯಲ್ಲಿ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದ ಸನ್ಮಾನ್ಯ ಪ್ರಧಾನಿಗಳು ಸಂವಿಧಾನವನ್ನು ಒಪ್ತಾರೋ, ಮನುವಾದವನ್ನು ಒಪ್ತಾರೋ, ಮನುಸ್ಮೃತಿಯನ್ನು ಒಪ್ತಾರೋ? ಮನುಸ್ಮೃತಿಯ ಬಗ್ಗೆ ಗೊತ್ತಾ? ಯಾಕಂದರೆ ಇಡೀ ನೀವು ಮನುಸ್ಮೃತಿಯ ರೆಫರೆನ್ಸೇ ನಮ್ಮ ಸನಾತನ ಧರ್ಮದ ಎಲ್ಲ ಕಡೆ ಬರ್ತಾ ಹೋಗುತ್ತೆ ಬಹುಮುಖ್ಯವಾಗಿ. ಅದು ನಾನು ಹೇಳಿದಾಗ ಭಗವದ್ಗೀತೆಯಲ್ಲೂ ಕೂಡ ಮನುವಾದವನ್ನು ಪುಷ್ಟೀಕರಿಸ್ತಾನೆ ಗೀತಾಚಾರ್ಯ ಶ್ರೀಕೃಷ್ಣ. ಜಾತಿಯನ್ನು ಸೃಷ್ಟಿಸಿದ್ದು ನಾನು ಅಂತಾನೆ, ಜಾತಿ ವ್ಯವಸ್ಥೆ ನಾನೇ ಮಾಡಿದ್ದು ಅಂತಾನೆ, ನೀನೇನೇ ಮಾಡೋ ಅದಕ್ಕೆ ನಾನೇ ಜವಾಬ್ದಾರಿ ಅಂತಾನೆ.
ಭಗವದ್ಗೀತೆಯಲ್ಲಿ. ಸೊ ಆದ್ದರಿಂದ ಭಗವದ್ಗೀತೆಯಲ್ಲಿ ಕೂಡ ಇರುವುದು ಅದರ ತಿರುಳೇನಿದೆ ಅದು ಮನುಸ್ಮೃತಿಯ ಅಂಶಗಳು ಭಾಳಷ್ಟಿವೆ. ಆದ್ದರಿಂದ ಭಗವದ್ಗೀತೆ ಮತ್ತು ಮನುಸ್ಮೃತಿ ಇವೆರಡೂ ಏನಿವೆ, ನೀವು ಯಾವುದು ಸನಾತನ ಧರ್ಮ ಅಂತೀರೋ ಅದರ ಅವಿಭಾಜ್ಯ ಅಂಗ ಆಗಿವೆ. ಇದು ಸಂವಿಧಾನದ ಆಶಯಗಳಿಗೆ ವಿರುದ್ಧ ಆಗಿವೆ. ನೀವು ದೇಶದ ಪ್ರಧಾನಿಯಾದವರು ಮನುಸ್ಮೃತಿಯನ್ನು ಡಿಫೆಂಡ್ ಮಾಡ್ತಿಲ್ಲ ಸನಾತನ ಧರ್ಮದ ಹೆಸರಿನಲ್ಲಿ. ನೀವು ಅದನ್ನು ಡಿಫೆಂಡ್ ಮಾಡಿದರೆ ನೀವು ಯಾವ ಸಂವಿಧಾನದ ಅಡಿಯಲ್ಲಿ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದ್ದೀರೋ ಆ ಸಂವಿಧಾನದ ವಿರೋಧಿ ಮನಸ್ಥಿತಿ ಆಗಿರಲ್ವಾ? ಕೇವಲ ಆಚರಣೆ ಆಗಲಿ, ಕೇಸರಿ ಶಾಲು ಧರಿಸೋದಾಗಲಿ, ಹಣೆಯ ಮೇಲೆ ಕುಂಕುಮ ಧರಿಸೋದಾಗಲಿ, ಇದು ಮಾತ್ರ ಅಲ್ಲ ಸನಾತನ ಧರ್ಮ. ಸನಾತನ ಧರ್ಮವೇ ಹೇಳೋ ಇನ್ನೊಂದು ಮಾತಿದೆ, ನಾನು ಅದನ್ನು ಪ್ರಶ್ನಿಸ್ತೇನೆ. ಸೊ ಅದೇನು ಅಂದರೆ, ದೇವರು ಅನ್ನುವವನು ಅಣು ರೇಣು ತೃಣ ಕಾಷ್ಟಗಳಲ್ಲಿ ಇದ್ದಾನೆ, ಪ್ರತಿ ಇದರಲ್ಲೂ ದೇವರಿದ್ದಾನೆ ಅನ್ನುವ ಮಾತಿದೆ. ಇದು ಹಿಂದೂ ಧರ್ಮದ ಸನಾತನ ಧರ್ಮದಲ್ಲೇ ಬರೋ ದೇವರು ಸರ್ವಾಂತರ್ಯಾಮಿ, ದೇವರು ಯಾವುದೇ ರೂಪ ಬಣ್ಣ ಇಲ್ಲದವನು ಅನ್ನೋದನ್ನು ಸನಾತನ ಧರ್ಮ ಹೇಳುತ್ತೆ. ಹೀಗಿರುವಾಗ ನೀವು ಸನಾತನ ಧರ್ಮವನ್ನು ಒಪ್ಪಿಕೊಳ್ಳುವ, ಅದನ್ನು ಪ್ರತಿಪಾದಿಸುವವರು ಈ ಮಾತು ಬಗ್ಗೆ ಏನಂತೀರಿ? ಅಣು ರೇಣು ತೃಣಕಾಷ್ಟದಲ್ಲಿ ದೇವರಿದ್ದಾನೆ ಅಂದರೆ ಮಸೀದಿಯಲ್ಲೂ ದೇವರಿದ್ದಾನೆ, ನಮ್ಮೊಳಗೂ ದೇವರಿದ್ದಾನೆ, ಮುಸ್ಲಿಮರಲ್ಲೂ ದೇವರಿದ್ದಾನೆ, ಕ್ರಿಶ್ಚಿಯನ್ರಲ್ಲೂ ದೇವರಿದ್ದಾನೆ, ದೇವರು ಎಲ್ಲೆಡೆ ಇದ್ದಾನೆ ಅಂತ. ಆದರೆ ನೀವು ದೇವರನ್ನು ಯಾವುದೋ ಒಂದು ದೇವಸ್ಥಾನಕ್ಕೆ ಮಾತ್ರ ಸೀಮಿತಗೊಳಿಸ್ತೀರಿ ಮತ್ತು ನೀವು ಬೇರೆ, ಅದು ಚರ್ಚ್ ಇರಲಿ, ಬಸದಿಗಳಿರಲಿ, ಮಸೀದಿಗಳಿರಲಿ, ಅಲ್ಲಿ ದೇವರಿಲ್ಲ ಅಂತ ಪ್ರತಿಪಾದನೆ ಮಾಡ್ತೀರಿ. ನೀವು ನಿಜವಾಗಿ ಹಿಂದೂ ಧರ್ಮದ ಪಾಲಕರಾಗಿದ್ದರೆ ಅಲ್ಲೂ ದೇವರಿದ್ದಾನೆ ಅನ್ನೋ ಒಪ್ಪಬೇಕು. ಆವಾಗ ನೀವು ಮಸೀದಿ ಒಡೆಯೋದಾಗಲಿ, ಚರ್ಚ್ ಮೇಲೆ ದಾಳಿ ಮಾಡೋದಾಗಲಿ ಮಾಡಲ್ಲ. ಇದು ಭಾಳ ಕ್ಲಿಯರ್ ಆದದ್ದು. ಆದರೆ ಅದನ್ನು ನೀವು ಒಪ್ಪಲ್ಲ. ಅಂದರೆ ನೀವು ಒಪ್ಪುದು ಯಾದವದನ್ನು, ಯಾವ ಒಪ್ಪದಿರುವುದು ಯಾವುದನ್ನು? ಸನಾತನ ಧರ್ಮದಲ್ಲಿ ಇರುವ ಸರ್ವದೇವಂ ನಮಸ್ಕಾರ ಅನ್ನುವ ಮಾತು, ಆಕಾಶಂ ಪತಿತಂ ತೋಯಂ ಅನ್ನುವ ಮಾತು, ಇಂಥದ್ದನ್ನು ತಿರಸ್ಕಾರ ಮಾಡ್ತೀರಿ ನೀವು. ನೀವು ನಿಮ್ಮ ರಾಜಕೀಯ ಎಜೆಂಡಾಗಳಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ಮಾತ್ರ ತಗೋತೀರಿ. ಜಾತಿ ವ್ಯವಸ್ಥೆಯನ್ನು ಪೋಷಿಸಿಕೊಂಡು ಬರಬೇಕಾಗಿದೆ, ಶೂದ್ರನ ಹೊರಗಡೆ ಇರಬೇಕಾಗಿದೆ, ಬ್ರಾಹ್ಮಣರ ಶ್ರೇಷ್ಠ ಶ್ರೇಷ್ಠತೆಯ ಪ್ರಚಾರ ಮಾಡಬೇಕಾಗಿದೆ. ಆ ಅಂಶಗಳನ್ನು ತಾವು ತೆಗೆದುಕೊಳ್ತೀರಿ. ನನಗೆ ಬೇಕು ನೀವು ದೇವರನ್ನು ನೀವು ಅಣು ರೇಣು ತೃಣಕಾಷ್ಟದಲ್ಲಿ ನೀವು ನೋಡದಿದ್ದರೆ ನೀವು ಹಿಂದೂ ಅಲ್ಲ.
ದೈವತ್ವ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇರುತ್ತೆ ಅಂತ ಹಿಂದೂ ಧರ್ಮ ಹೇಳುತ್ತೆ. ಅವನು ಮುಸ್ಲಿಂ ಇರಲಿ, ಅವನ ನಂಬಿಕೆ ಯಾವುದೇ ಇರಲಿ, ಅವನು ಯಾವ ರೀತಿಯ ಪೂಜೆ ಬೇಕಾದರೂ ಮಾಡಲಿ, ಅದು ತನಗೆ ತಲುಪುತ್ತೆ ಅಂತಾನೆ ಕೇಶವ. ಇದನ್ನು ನೀವು ನಂಬಲ್ಲ. ಇಂಥ ಸ್ಥಿತಿಯಲ್ಲಿ ನೀವು ಯಾವ ರೀತಿಯಲ್ಲಿ ನೀವು ಹಿಂದೂ ಧರ್ಮದ ಸಂರಕ್ಷಕರಾಗ್ತೀರಿ, ಹಿಂದೂ ಧರ್ಮದ ಪ್ರತಿಪಾದಕರಾಗ್ತೀರಿ, ಹಿಂದುತ್ವದ ಬಗ್ಗೆ ಮಾತನಾಡ್ತೀರಿ? ರಾಜಕೀಯ ಎಜೆಂಡಾ ಸಲುವಾಗಿ ಮಾತ್ರ ಅಲ್ವಾ? ಯೋಚಿಸಿ, ನಾವೆಲ್ಲ ಯೋಚಿಸೋಣ. ಸನಾತನ ಧರ್ಮ ಯಾವುದು ಅನ್ನುವ ಪ್ರಶ್ನೆ ನಿಮಗೆ ಉತ್ತರ ದೊರಕಿದರೆ ನಿಮಗೆ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರ ದೊರಕುತ್ತೆ. ನಿಮಗೆ ಸನಾತನ ಧರ್ಮದ ಅರಿವು ಇಲ್ಲದಿದ್ದರೆ ಅದರಲ್ಲಿರುವ ಒಳ್ಳೆಯ ಅಂಶಗಳು, ಕೆಟ್ಟ ಅಂಶಗಳು, ಅದರ ಬಗ್ಗೆ ಚರ್ಚೆ ನಡಿಬೇಕಾಗಿದೆ. ಅದು ಇದು ಸನಾತನವಾದದ್ದು, ಇದು ಶಾಶ್ವತವಾದದ್ದು, ಇದು ಯಾವುದೋ ಕಾಲದಲ್ಲಿ ಇದ್ದುದು, ಅದರಲ್ಲಿ ಇದ್ದಿದ್ದೆಲ್ಲ ಸರಿ ಅಂದರೆ ನಾವೆಲ್ಲ ಹೋಗ್ಬಿಟ್ಟು ನಾವು ಗೊಟಕ್ಕಂದರೆ ನಮ್ಮ ಹೆಂಡಂದಿರನ್ನು ಕೂಡ ನಮ್ಮ ಚಿತೆ ಏರುವಂತೆ ಮಾಡಬೇಕಾಗತ್ತೆ. ಡೆಮೋಕ್ರಸಿಗೆ, ಜನತಂತ್ರಕ್ಕೆ, ಹಾಗೆಯೇ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿ ಜಾತೀಯತೆಯನ್ನು ಪಾಲಿಸಿಕೊಂಡು ಬರಬೇಕಾಗತ್ತೆ. ನಾವು ಸನಾತನಿಗಳಾಗ್ತೀವಿ. ಆದ್ದರಿಂದ ಮೋದಿಯವರು ಸನಾತನಿಗಳು ಅನ್ನೋದು ನನಗೆ ಅನುಮಾನ ಇಲ್ಲ. ಆದರೆ ಅವರಿಗೆ ಸನಾತನ ಧರ್ಮ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.